ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮೊದಲ ತಲೆದಂಡ ಆಗಿದ್ದು ಸಚಿವ ನಾಗೇಂದ್ರ ಅವರದು. ಮಾಜಿ ಸಚಿವರಿವಾಗ ವಾಲ್ಮೀಕಿ ನಿಗಮದಲ್ಲಿ ಆದ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಟಿನ್ಯೂಸ್ ಫಾಲೋ ಅಪ್ ಮಾಡ್ತಾ ಇದೆ Republic Kannada. ಅನೇಕ ಎಕ್ಸ್ಕ್ಲೂಸಿವ್ಗಳನ್ನ ನಿಮ್ಮ ಮುಂದೆ ಇಟ್ಟಿದೆ Republic Kannada. ಅಂಥದ್ದೇ ಒಂದು ಮೆಗಾ ಎಕ್ಸ್ಕ್ಲೂಸಿವ್, ಇಡೀ ವಾಲ್ಮೀಕಿ ಹಗರಣದಲ್ಲೇ ಅತ್ಯಂತ ದೊಡ್ಡ ವಿಡಿಯೋ ಬಾಂಬ್ ಒಂದನ್ನ Republic Kannada ಇವತ್ತು ರಾಜ್ಯದ ಜನರ ಮುಂದೆ ತೆರೆದಿಟ್ಟಿತ್ತು. ಅದರಲ್ಲೂ ಈ ಪ್ರಕರಣದ ಎ ಸೆವೆನ್ ಏಟ್ ಆರೋಪಿಗಳು ಪದ್ಮನಾಭ್ ಹಾಗೆ ಆತನ ಸಹಚರ ಇಬ್ಬರೂ ಕೂತು ಮಾತನಾಡಿರುವ ವಿಡಿಯೋ ಹಾಗೆ ಆಡಿಯೋ ಬಾಂಬ್ ಅನ್ನ Republic Kannada ನಿಮ್ಮ ಮುಂದೆ ಇಟ್ಟಿತ್ತು. ಈ ಸುದ್ದಿಯನ್ನ ಗಮನಿಸಿದ ನಂತರದಲ್ಲಿ ಹುಟ್ಟಿರುವ ದೊಡ್ಡ ಅನುಮಾನ, ಈ ಇಡೀ ಡೀಲ್, ಖಾಸಗಿ ಹೋಟೆಲ್ನಲ್ಲಿ ನಡೆದಿರುವ ಈ ಇಡೀ ಡೀಲ್ ದೊಡ್ಡ ದೊಡ್ಡ ನಾಯಕರನ್ನ ಉಳಿಸ್ಲಿಕ್ಕೆ ಅಂತಲೇ ಪಕ್ಕ ಪ್ಲಾನ್ ಮಾಡಿ ಮಾಡಲಾಗಿರುವ ಮೀಟಿಂಗ ಅಥವಾ ತಾವು ಹೇಗೆ ಎಸ್ಕೇಪ್ ಆಗಬಹುದು ಅನ್ನೋದಕ್ಕೆ ನಡೆಸಿರುವ ಮಾತುಕತೆಯ? ಮಾಜಿ ಸಚಿವರಿಗೆ ಇದರ ಜೊತೆ ಜೊತೆಯಲ್ಲೇ ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಇಡೀ ಪ್ರಕರಣದಲ್ಲಿ ಒಂದು ರಕ್ಷಾ ಕವಚವಾಗಿ ಮುಖ್ಯಮಂತ್ರಿಗಳ ಕಚೇರಿಯೇ ನಿಂತಿದೆಯಾ? ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಕಚೇರಿಯಿಂದಲೇ ದೂರವಾಣಿ ಕರೆ ಹೋಗಿದೆಯಾ? ಮೊದಲನೇದಾಗಿ ನಾವು ಗಮನಿಸಿದ್ವಿ, ನಾಗೇಂದ್ರ ಅವರನ್ನ ಇನ್ವೆಸ್ಟಿಗೇಷನ್ಗೆ ಕರೆದಿದ್ದೇನೆ ಬಹಳ ಲೇಟ್ ಆಗಿ. ಇವತ್ತು ಹೋಗಿದ್ದಾರೆ ಇನ್ಫ್ಯಾಕ್ಟ್ ಮಾಜಿ ಸಚಿವ ನಾಗೇಂದ್ರ ಅವರು ಇನ್ವೆಸ್ಟಿಗೇಷನ್ಗೆ. ಆದ್ರೆ ಅವರನ್ನ ವಿಚಾರಣೆಗೆ ಅಥವಾ ತನಿಖೆಗೆ ಕರಿಬಾರ್ದು, ಕರೆದ್ರೂ ಕೂಡ ಅರೆಸ್ಟ್ ಆಗ್ಬಾರ್ದು, ಆ ರೀತಿಯಲ್ಲೇನಾದ್ರೂ ರಾಜಕೀಯ ಒತ್ತಡ ನಡೀತಾ ಇದೆಯಾ? ಅನುಮಾನ ಬಹಳ ದೊಡ್ಡದಿದೆ. ಇದರ ಜೊತೆಗೆ ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಇಬ್ಬರು ಕಲೀಗ್ಸ್, ಇಬ್ಬರು ಸೀನಿಯರ್ ಕಲೀಗ್ಸ್ ನೇರ ಪ್ರಸಾರದಲ್ಲಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಅವರಿಂದ ಎರಡು ಆಯಾಮದಲ್ಲಿ ಸುದ್ದಿಯನ್ನ ಕಲೆ ಹಾಕೋಣ. ಇನ್ವೆಸ್ಟಿಗೇಷನ್ ಆಯಾಮದಲ್ಲಿ ಇವತ್ತು Republic Kannada ಎಕ್ಸ್ಪೋಸ್ ಮಾಡಿರುವ ಬಿಗ್ಗೆಸ್ಟ್ ಎಕ್ಸ್ಕ್ಲೂಸಿವ್ ಯಾವ ರೀತಿ ಪರಿಣಾಮ ಬೀರುತ್ತೆ, ಹಾಗೆ ರಾಜಕೀಯವಾಗಿ ನಾಗೇಂದ್ರ ಅವರನ್ನ, ದದ್ದಲ್ ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ ಯಾವ ರೀತಿಯಾದ ಪ್ಲಾನಿಂಗ್ ನಡೀತಾ ಇದೆ, ಎರಡೂ ಆಯಾಮದಲ್ಲೂ ಕೂಡ ನನ್ನ ಇಬ್ಬರು ಹಿರಿಯ ಸಹೋದ್ಯೋಗಿಗಳು ಮಾಹಿತಿಯನ್ನ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಇಡ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ Republic Kannada ಇವತ್ತು ಬೆಳಗ್ಗೆ ಬ್ರೇಕ್ ಮಾಡಿದ ಎಕ್ಸ್ಕ್ಲೂಸಿವ್ ಆಡಿಯೋ ವಿಡಿಯೋ ಕ್ಲಿಪ್ಪಿಂಗ್ ಗಮನಿಸಿ.
ಒಂದೇ ಮಾತಲ್ಲಿ ಇರಬೇಕು, ಒಂದೇ ಮಾತಲ್ಲಿ ಇರಬೇಕು.
ಅಲ್ಲ, ನಾವು ನೀವು ಒಂದೇ.
ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ಸ್ ಅನ್ನೋದು ನಿಜನಾ?
ಹೌದು ಸರ್, ನಿಜ ಸರ್.
ಫೇಕ್ ಫೇಕ್ ಸಿಗ್ನೇಚರ್ಸ್ ಮಾಡಿದ್ದಾರೆ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಬುಕ್ ಕೊಟ್ಟಿದ್ದಾರೆ,
ಹ್ಞೂ ಸರ್.
ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ, ಹೌದಲ್ವಾ? ದುಡ್ಡು ಬಂದ ಮೇಲೆ ಅದ್ರ ಮೇಲೆ ಆಕ್ಷನ್ ಏನು ಬೇಕೋ ತಗೋಣ.
ಅಲ್ಲ ಸರ್, ಈ ದುಡ್ಡು ಏನು ಬ್ಯಾಂಕ್ನವ್ರ ಪ್ರಾಬ್ಲಮ್?
ಬೈಟು ಕಾಪಿ ಕೊಡಿ. ಹ್ಞೂ,
ಅಲ್ಲ, ದುಡ್ಡು ಬ್ಯಾಂಕ್ನವ್ರ ಪ್ರಾಬ್ಲಮ್ ಆಗುತ್ತಂತ ಸರ್. ಅದು
ಏನು
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತಾವಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ತಾರ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ.
ಇಲ್ಲ ಸರ್, ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ ನಾನು.
ಏ ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ. ಈಗ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ಬಿಡೋಣ. ಇವತ್ತು ಒಂದ್ ದಿವಸ ಇವ್ರನ್ನ ಮ್ಯಾನೇಜ್ ಮಾಡಿ ಕಳಿಸಿ.
ಹ್ಞೂ ಸರ್.
ಇವನ್ನ ಅವನಿಗೂ ಅಷ್ಟೇ, ಆಯ್ತಪ್ಪ ಎಲ್ಲ ಪ್ರಿಂಟ್ ತೆಗೆ ಕೇಳಿದ್ದೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ.
ಹ್ಞೂ ಸರ್.
ಆಮೇಲೆ ಇನ್ನೊಂದು ನಿಮ್ಗೆ ಏನು ಅಂತಂದ್ರೆ, ಏನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅದು ಇದೆ, ಅದನ್ನ ಕಂಪ್ಲೀಟ್ ತೋರಿಸ್ದೇನೆ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ವಾ?
ಇಲ್ಲ ಸರ್, ಅದು ಹೆಂಗೆ ಮ್ಯಾನೇಜ್ ಮಾಡೋಕ್ಕಾಗತ್ತೆ?
ಅಕೌಂಟೇ ತೋರಿಸ್ದಿರಾ?
ಹ್ಞೂ ಸರ್.
ಅಕೌಂಟೇ ತೋರಿಸಲ್ಲ,
ಅಲ್ಲ ಸರ್, ಎಲ್ಲ ಗೊತ್ತಾಗುತ್ತಲ್ಲ ಸರ್ ಎಲ್ಲರಿಗೂ.
ಗೊತ್ತಾಗ್ದಿರಾ? ಫಾರ್ ಎಕ್ಸಾಂಪಲ್ ಗೊತ್ತಾಗಲ್ಲ ಅನ್ಕೊಳ್ಳಿ, ಇವಾಗ ಏನು ಅಮೌಂಟ್ ಇದೆ ಅದನ್ನ ಒಂದು ಲೆಟರ್ ಕೊಟ್ಟು ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಿಡೋದು, ಅಲ್ಲಿ ಅಕೌಂಟ್ ಕ್ಲೋಸ್ ಮಾಡೋದು ಸರ್, ಇಲ್ಲಿ ಕರ್ಸ್ಕೊಂಡ್ಬಿಡೋದು ಅಂತ ಹೇಳ್ಬಿಡೋದು.
ಹ್ಞೂ ಸರ್, ಮಾಡ್ಬೋದು ಸರ್.
ಮಾಡ್ಬಿಟ್ಟು ಆ ಲೆಕ್ಕನೇ ತೋರ್ಸಂಗಿಲ್ಲ.
ಹ್ಞೂ ಸರ್. ಹಂಗೆ ಅಲ್ಲ, ನೀವು ಇದನ್ನ ಮೊದಲೇ ಹೇಳಿದರೆ ನಾವಿಬ್ಬರೇ ಸೇರಿ ಮಾಡ್ಬೋದಿತ್ತು ಇದನ್ನು.
ಹ್ಮ್
ಅಲ್ಲ ಸರ್, ಮಂಗ
ನಾನು ಅವತ್ತು ಹೇಳ್ದೆ ಏನು ಮಾಡೋದು ಯೋಚನೆ ಮಾಡಿ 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 ಅಂತ ಹೇಳಿದೆ ನಿಮ್ಗೆ ತುಂಬಾ. ನೀವು ಅಕೌಂಟ್ಸ್ ಒಳಗೆ ಏನಾದ್ರು ಮಾಡ್ಬೋದಾ ನೋಡಿ, ನನಗೇನೋ ಕವಿತಾ ಹಂಗೆ ಮಾಡಿದಾಳೆ ಅಂತ ಡೌಟು.
ಹ್ಞೂ ಸರ್. ಅಲ್ಲ ಸರ್, ನನಗೆ ಮೊದಲೇ ನೀವು ಸ್ವಲ್ಪ ಹಿಂಟ್ಸ್ ಕೊಟ್ಟಿದ್ರೆ ಅಂತಂದರೆ ನಾನು ಚಂದ್ರಶೇಖರ್ನ ಅಲ್ಲಿ ಇನ್ವಾಲ್ವ್ ಮಾಡ್ತಿಲ್ಲ, ಚಂದ್ರಶೇಖರ್ನ ಸರ್ಸ್ಬಿಡ್ತಾ ಇದ್ದೆ.
ಚಂದ್ರಶೇಖರ್ಗೂ ಭಯ ಇದೆಯಲ್ಲ.
ಚಂದ್ರಶೇಖರ್ಗೂ ಭಯ
ಚಂದ್ರಶೇಖರ್ ಎಲ್ಲವನ್ನು ಸ್ಟೇಟ್ಮೆಂಟ್ ತರಿಸೋನು ತರ್ಟಿ ಫಸ್ಟ್ ಮಾರ್ಚ್ ಇದನ್ನ ಯಾಕೆ ತರಿಸಿಲ್ಲ?
ತರಿಸ್ಬೇಕು ಸರ್, ಅವ್ನು ಅವನವನ ಜವಾಬ್ದಾರಿ ಅದು, ಅವನ ಜವಾಬ್ದಾರಿ ಸರ್ ಅದು.
ಯಾಕೆ ತರಿಸಿಲ್ಲ? ಸ್ಟೇಟ್ಮೆಂಟ್ಗೆ ಯಾಕೆ ಪತ್ರ ಬರ್ದಿಲ್ಲ? ಚೆಕ್ ಬುಕ್ ಬಂದಿಲ್ವಲ್ಲ ಇನ್ನು ಅಂತ ಯಾಕೆ ಕೇಳಿಲ್ಲ? ಎಷ್ಟು ಹುಷಾರಾಗಿ ಮಾಡ್ತಾನೆ ಬೇರೆ ಇಲ್ಲ, ಇದನ್ನ ಯಾಕೆ ಮಾಡಿಲ್ಲ?
ಹ್ಞೂ ಸರ್.
ನಾನಾಗ್ಲೇ ಹೇಳ್ತಾ ಇದ್ದಾಗೆ ನನ್ನ ಇಬ್ಬರು ಹಿರಿಯ ಸಹೋದ್ಯೋಗಿಗಳು, ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಹಾಗೆ crime bureau head Sunil Dharmasthala ಇಬ್ರು ಕೂಡ ನೇರ ಸಂಪರ್ಕದಲ್ಲಿ. ಇಬ್ಬರಿಗೂ ಒಂದೇ ಪ್ರಶ್ನೆ. ಮೊದಲನೇದಾಗಿ ಸುನಿಲ್, ನೀವು ಉತ್ತರ ಕೊಡಿ. ಯಾರನ್ನೋ ರಕ್ಷಣೆ ಮಾಡುವ ಸಲುವಾಗಿ ಅಥವಾ ತಮ್ಮನ್ನ ತಾವು ರಕ್ಷಣೆ ಮಾಡುವ ಸಲುವಾಗಿ ಎಸ್ ಟಿ ಹಣವನ್ನ ತಿಂದು ಖಾಸಗಿ ಹೋಟೆಲ್ನಲ್ಲಿ ಈ ಡೀಲ್ಗಿಳಿದ್ರ ಇವರಿಬ್ರು ಅಂತ ಹೇಳಿ. ಸುನಿಲ್.
ಎಸ್ ಸ್ಮಿತಾ, ಈ ವಿಡಿಯೋ ಬಿಡುಗಡೆ ಆದ ನಂತರ ಸಾಕಷ್ಟು ಅನುಮಾನಗಳು ಕಾರಣ ಆಗ್ತಿದೆ. ಒಂದನೇದಾಗಿ ಈ ವಿಡಿಯೋ ಹೇಗೆ ಹೊರಗಡೆ ಬಂತು ಅನ್ನುವಂಥದ್ದು ಒಂದು ಪ್ರಶ್ನೆ ಆದ್ರೆ, ಜೊತೆಗೆ ಇವರಿಬ್ಬರ ಮಾತುಕತೆ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳನ್ನ ಚರ್ಚೆ ಮಾಡಿದ್ರೆ ಅದು ನಿಜಕ್ಕೂ ಕೂಡ ಇಷ್ಟು ದಿನ ಹೊರಗಡೆ ಬಂದಿರಲಿಲ್ಲ. ಈ ಆಡಿಯೋ ಮತ್ತು ವಿಡಿಯೋ ಹೊರಗಡೆ ಬಂದ ಕಾರಣದಿಂದಾಗಿ ಇದರ ಹಿಂದಿನ ಒಂದಷ್ಟು ಸೀಕ್ರೆಟ್ಸ್ಗಳು ಬಯಲಿಗೆ ಬಂದಿರುವಂಥದ್ದು. ಅದರಲ್ಲಿ ಮೊದಲನೇದಾಗಿ ಗಮನಿಸಬೇಕಾದಂಥ ವಿಚಾರ ಅಂತ ಹೇಳಿದ್ರೆ, ಈ ಪದ್ಮನಾಭ್ ಎಂ ಡಿ ಏನಿದ್ದಾರೆ, ವಾಲ್ಮೀಕಿ ನಿಗಮದ ಎಂ ಡಿ ಆಗಿರುವಂಥವ್ರು, ಅವರಿಗೆ ಈ ಹಿಂದೆ ಕೂಡ ಈ ತರದ ವ್ಯವಹಾರ ಮಾಡಿ ಗೊತ್ತಿತ್ತು, ಹಾಗಾಗಿ ತುಂಬಾನೇ ಕಾನ್ಫಿಡೆಂಟ್ ಆಗಿದ್ರು. ಆದ್ರೆ ಈ ವ್ಯವಹಾರದಲ್ಲಿ ಹಣ ವಾಪಸ್ ಬರಲ್ಲ ಅನ್ನುವಂಥ ಒಂದು ಭಯ ಶುರುವಾಯ್ತಲ್ಲ, ಅವಾಗ ಅವರು ಪರಶುರಾಮ್ ಜೊತೆಗೆ ಚರ್ಚೆಯನ್ನ ನಡೆಸ್ತಾರೆ, ಯಾವ ರೀತಿ ಇದನ್ನ ಸಾಲ್ವ್ ಮಾಡೋದು ಅನ್ನುವಂಥದ್ದು. ಎಲ್ಲಿವರೆಗೆ ಚರ್ಚೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ನಾಳೆ ದಿನ ನಾವು ಜೈಲಿಗೆ ಹೋದ್ರೂ ಹೋಗ್ಬೋದು ಅನ್ನೋ ಮಟ್ಟಕ್ಕೆ ಚರ್ಚೆಯನ್ನ ನಡೆಸ್ತಾರೆ. ಒಂದು ವೇಳೆ ಲೋಕಲ್ ಪೊಲೀಸವರು ಅರೆಸ್ಟ್ ಆದ್ರೆ ಈಸಿಯಾಗಿ ಹೊರಗಡೆ ಬರ್ಬೋದು, ಆದ್ರೆ ಸಿ ಬಿ ಐನಿಂದ ಏನಾದರೂ ಅರೆಸ್ಟ್ ಆದ್ರೆ ನಾವು ಹೊರಗಡೆ ಬರೋದಕ್ಕೆ ಎರಡರಿಂದ ಮೂರು ವರ್ಷ ಆಗುತ್ತೆ ಅನ್ನೋ ವಿಚಾರವನ್ನು ಕೂಡ ಚರ್ಚೆಗಳನ್ನ ಮಾಡ್ತಾರೆ. ಇಲ್ಲಿ ಒಂದು ಅನುಮಾನ ಇರುವಂಥದ್ದು, ಈ ಚ ಆಡಿಯೋದಲ್ಲಿ ಒಂದು ಕಡೆಯಲ್ಲಿ ಸಚಿವರ ಹೆಸರಿದೆ, ಮತ್ತೊಂದು ಕಡೆಯಲ್ಲಿ ದದ್ದಲ್ ಹೆಸರು ಕೂಡ ಇದೆ. ಆದ್ರೆ ಅಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಅವ್ರಿಗೆ ಇನ್ನೂ ವಿಚಾರ ಗೊತ್ತಿಲ್ಲ, ನಾವು ಅವ್ರಿಗೆ ಈ ವಿಚಾರವನ್ನ ತಿಳಿಸ್ಬೇಕಾ ಬೇಡವಾ ಅನ್ನುವಂಥ ಒಂದು ಚರ್ಚೆಯನ್ನ ಮಾಡ್ತಾರೆ. ಮತ್ತೊಂದು ಕಡೆಯಲ್ಲಿ ಸಚಿವರ ಹೆಸರನ್ನ ತಂದ್ರೂ ಕೂಡ ಸಚಿವರಿಗೂ ಈ ಒಂದು ಪ್ರಕರಣಕ್ಕೂ ಲಿಂಕ್ ಇದೆಯಾ ಇದೆ ಅನ್ನುವಂಥದ್ದನ್ನ ಎಸ್ಟಾಬ್ಲಿಷ್ ಮಾಡುವಂತ ಯಾವುದೇ ವಿಚಾರಗಳು ಕೂಡ ಈ ಆಡಿಯೋದಲ್ಲಿ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆಯಲ್ಲಿ ಇಬ್ಬರನ್ನು ಕೂಡ ಸೇಫ್ ಗಾರ್ಡ್ ಮಾಡೋದಿಕ್ಕೆ ಉದ್ದೇಶಪೂರ್ವಕವಾಗಿ ಒಂದು ವಿಡಿಯೋ ಬಿಡುಗಡೆ ಮಾಡಲಾಗಿದೆ ಅನ್ನುವಂಥದ್ದು ಅನುಮಾನ ಕೂಡ ಕಾಡ್ತಾ ಇದೆ ಸ್ಮಿತಾ.
ಎಕ್ಸಾಕ್ಟ್ಲಿ ಈ ಅನುಮಾನ ತನಿಖಾಧಿಕಾರಿಗಳಿಗೆ ಬರುತ್ತಾ, ಬಂದ್ರೆ ಯಾವ ರೀತಿ ಆಕ್ಟ್ ಮಾಡ್ತಾರೆ ಕಾದ್ ನೋಡೋಣ.